ಎಲ್ರಿಗೂ ನಮಸ್ಕಾರ ಸ್ನೇಹಿತರೆ, ಹೇಗಿದ್ದೀರಾ ಎಲ್ಲರೂ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೋತೀನಿ. ಸ್ನೇಹಿತರೆ, ಜೀವನ ಅಂತ ಅಂದಮೇಲೆ ಒಂದಲ್ಲ ಒಂದು ಸಮಯದಲ್ಲಿ ಪ್ರೀತಿ ಅಂತೂ ಎಲ್ಲರ ಜೀವನದಲ್ಲೂ ಕೂಡ ಇವತ್ತಿನ ಕಾಲದಲ್ಲಿ ಹುಟ್ಟುವಂಥದ್ದು ಸಹಜವಾಗಿದೆ. ಪ್ರೀತಿಲಿ ಬಿದ್ದವರು ಕಣ್ಣೀರು ಕೂಡ ಹಾಕಲೇಬೇಕು, ನೋವು ಕೂಡ ಪಟ್ಕೊಳ್ಳೇಬೇಕು, ಜಗಳ ಮನಸ್ತಾಪಗಳು ಕೂಡ ಪ್ರೀತಿಲಿ ಇದ್ದಿದ್ದೆ. ಆದರೆ ಪ್ರೀತಿಸಿ ಮದುವೆ ಅಂತ ಬಂದಾಗ ತುಂಬಾ ಸ್ವಲ್ಪ ಕೆಲವು ವಿಷಯಗಳನ್ನ ಯೋಚನೆ ಮಾಡಿಕೊಂಡು ಮದುವೆ ಆಗಿ ಅಂತ ಹೇಳೋಕ್ಕೆ ತುಂಬಾ ಇಷ್ಟಪಡ್ತೀನಿ. ಪ್ರೀತಿಸಿ ಮದುವೆ ಆಗೋರು ಯಾಕಂತ ಅಂದರೆ ನಿಮಗಲ್ಲಿ ಕೆಲವು ಸಲ ಮನೆಯಿಂದ ಒಪ್ಪಿಗೆ ಇರುತ್ತೆ, ಒಪ್ಪಿಗೆ ಇರೋದು ಕೂಡ ಇಲ್ಲ, ಅತಿ ಹೆಚ್ಚು ಕಮ್ಮಿ ಮನೆಯಿಂದ ಒಪ್ಪಿಗೆ ಕೊಡೋದು. ಆದರೂ ಕೂಡ ನೀವು ಎಲ್ಲರನ್ನೂ ಎದುರಾಕೊಂಡು ಮದುವೆ ಆಗ್ತೀರಾ ಅಂತ ಅಂದರೆ ಕೆಲವು ವಿಷಯಗಳನ್ನ ನೀವು ತಿಳ್ಕೊಬೇಕಾಗತ್ತೆ, ಕೆಲವನ್ನ ನೀವು ಪಾಲಿಸ್ಬೇಕಾಗತ್ತೆ. ಯಾಕಂತ ಅಂದರೆ ಒಂದು ಸಲ ಜೀವನ ಹಾಳಾಯಿತು ಅಂದರೆ ಮತ್ತೆ ಸರಿ ಹೋಗೋದಿಲ್ಲ. ಅದಕ್ಕಾಗಿ ಹೇಳ್ತಾ ಇದ್ದೀನಿ, ಯಾರನ್ನಾದರೂ ನೀವು ಇಷ್ಟಪಟ್ಟು ಮದುವೆ ಆಗೋ ಮುಂಚೆ ಮೊದಲು ಅರ್ಥ ಮಾಡ್ಕೊಳ್ಳಿ, ಆ ವ್ಯಕ್ತಿ ನಿಮ್ಮನ್ನು ಸಂಪೂರ್ಣವಾಗಿ ಅರ್ಥ ಮಾಡ್ಕೊಂಡಿದ್ದಾರಾ, ಕೊನೆಯವ್ರಿಗೂ ನಿಮ್ಮ ಜೊತೆಗಿರ್ತಾರಾ, ನೀವು ಅವ್ರ ಮೇಲೆ ಇಟ್ಟುವಂಥ ನಂಬಿಕೆನ ಅವ್ರು ಉಳಿಸ್ಕೊಂತಾರಾ, ಅವ್ರ ಮೇಲೆ ನೀವು ನಂಬಿಕೆನ ಇಟ್ಕೊಂಡು ಎಲ್ಲರನ್ನ ಎದುರಾಕೋಬೋದಾ ಮನೆಯವ್ರನ್ನ, ಜೀವನ ಪೂರ್ತಿ ಬಾಳಬೇಕಾಗತ್ತೆ ಅವ್ರ ಜೊತೆಗೆ. ಕೆಲವನ್ನ ವಿಷಯಗಳನ್ನ ಅರ್ಥ ಮಾಡ್ಕೊಂಡೇ ನಡಿಬೇಕಾಗತ್ತೆ. ಅದು ಹುಡುಗ ಆಗಿರಲಿ ಹುಡುಗಿ ಆಗಿರಲಿ, ಯಾರು ಒಬ್ಬರು ಬದಲಾದರೂ ಕೂಡ ಇಬ್ಬರ ಜೀವನ ಹಾಳಾದಂಗೆನೆ. ಯಾಕೆ ಈ ಮಾತನ್ನ ಹೇಳ್ತಾ ಇದ್ದೀನಿ ಅಂತ ಅಂದರೆ, ಅತಿ ಹೆಚ್ಚು ನಾನು ನೋಡಿದ ಮಟ್ಟಿಗೆ ಎಲ್ಲರೂ ಅಂತ ಹೇಳ್ತಾ ಇಲ್ಲ, ಆದರೆ ಅತಿ ಹೆಚ್ಚು ಜನ ಪ್ರೀತಿಸಿ ಮದುವೆ ಆದವ್ರ ಜೀವನದಲ್ಲಿ ಹೆಂಗಾಗಿದೆ ಅಂದರೆ, ಪ್ರೀತಿಸಿ ಮನೆಯವ್ರನ್ನ ಎದುರು ಹಾಕ್ಕೊಂಡು ಮದುವೆ ಕೂಡ ಆಗಿದ್ದಾರೆ, ಎಲ್ಲ ಒಂದು ವರ್ಷ ಚೆನ್ನಾಗೇ ಇದ್ದರು. ಆದರೆ ಮೊದಲಿದ್ದಷ್ಟು ಪ್ರೀತಿ, ಕಾಳಜಿ, ನಂಬಿಕೆ ಅನ್ನೋದು ಅವರಲ್ಲಿ ಈಗ ಸಂಪೂರ್ಣವಾಗಿ ಇಲ್ಲವೇ ಇಲ್ಲ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಪ್ರತಿ ಮಾತಿಗೂ ಕೋಪ, ಹೇ ಅಂದರೆ ಯಾಕೆ ಅಂತ ಕೇಳೋ ರೇಂಜಿಗೆ ಹೆಣ್ಮಕ್ಳು ಬದಲಾಗಿದ್ದಾರೆ, ಗಂಡ್ಮಕ್ಳು ಕೂಡ ಬದಲಾಗಿದ್ದಾರೆ. ಅಲ್ಲಿ ಸಂಪೂರ್ಣವಾಗಿ ಅವ್ರ ನೆಮ್ಮದಿನೇ ಹಾಳು ಮಾಡ್ಕೋತಾ ಇದ್ದಾರೆ. ಎಷ್ಟೋ ಜನ ನಾನು ಇವ್ರನ್ನ ಮದುವೆ ಆಗಬಾರ್ದಿತ್ತೇನೋ, ಇವ್ರನ್ನ ಲವ್ ಮಾಡೇ ತಪ್ಪು ಮಾಡ್ಬಿಟ್ನೇನೋ, ಇವ್ರನ್ನ ಇಷ್ಟಪಟ್ಟೆ ತಪ್ಪು ಮಾಡ್ಬಿಟ್ನೇನೋ ಅಂತ ಎಷ್ಟೋ ಜನ ರಾತ್ರಿ ಕಣ್ಣೀರು ಹಾಕ್ಕೊಂಡು, ಹುಡುಗರಾಗಿರಲಿ ಹುಡುಗಿರಾಗಿರಲಿ, ಹುಡುಗರಿಗೂ ಮನಸ್ಸಿದೆ ಹುಡುಗಿರಿಗೂ ಮನಸ್ಸಿದೆ, ಯಾರು ಹೆಚ್ಚಲ್ಲ ಯಾರು ಕಮ್ಮಿ ಅಲ್ಲ, ಈ ಥರ ಯೋಚನೆ ಮಾಡ್ಕೊಂಡು ಎಷ್ಟೋ ಜನ ರಾತ್ರಿ ಕಣ್ಣೀರು ಹಾಕ್ತಾ ಇದ್ದಾರೆ. ಆ ಥರ ಜೀವನ ನಿಮ್ಮದಾಗೋದು ಬೇಡ ಅಂತ ನಾನು ಹೇಳ್ತಾ ಇದ್ದೀನಿ. ಕೆಲವು ಸಲ ಏನಾಗುತ್ತೆ, ಸಂಸಾರ ಅಂದಮೇಲೆ ಮದುವೆ ಅಂತ ಆದಮೇಲೆ ಕೆಲವು ಚಿಕ್ಕ ಪುಟ್ಟ ಮನಸ್ತಾಪಗಳು ಬರುತ್ತೆ, ಜಗಳ ಬರುತ್ತೆ, ಏನಾದರೂ ಹೆಚ್ಚು ಕಮ್ಮಿ ಮನೆಯಲ್ಲಿ ಜಗಳಗಳು ಬಂದೇ ಬರುತ್ತೆ. ಆ ಥರ ಆದಾಗ ಮೊದಲು ಪ್ರೀತಿ ಮಾಡುವಾಗ ಹೆಂಗಿದ್ರೋ ಅದೇ ರೀತಿ ಅದು ಎಷ್ಟೇ ಜಗಳ ಇರಲಿ, ಎಷ್ಟೇ ಮನಸ್ತಾಪಗಳಿರಲಿ, ಪ್ರೀ ಪ್ರೀತಿಸೋರಿಗೆ ಪ್ರೀತಿಗೆ ಬೆಲೆ ಕೊಟ್ಟು ಅದನ್ನು ಸರಿಪಡಿಸ್ಕೋಬೇಕು ಹೊರತಾಗಿ ಸಂಸಾರದಲ್ಲಿ ಮೂರನೇ ವ್ಯಕ್ತಿನ ಯಾವತ್ತೂ ಕೂಡ ಬೆಸ್ಟ್ ಫ್ರೆಂಡು ಜಸ್ಟ್ ಫ್ರೆಂಡ್ ಅಂತ ಯಾರನ್ನೂ ಕೂಡ ಬಿಟ್ಕೋಬೇಡಿ. ಅದರಿಂದ ಏನಾಗುತ್ತೆ ಅಂದರೆ ನಿಮ್ಮಲ್ಲಿರೋ ಹೊಂದಾಣಿಕೆ ಕಡಿಮೆ ಆಗುತ್ತೆ, ನಿಮ್ಮಲ್ಲಿರೋ ನಂಬಿಕೆ ಕೂಡ ಕಡಿಮೆ ಆಗ್ತಾ ಹೋಗುತ್ತೆ. ನಂಬಿಕೆ ಸತ್ತೋಯ್ತಂದರೆ ಪ್ರೀತಿ ಸತ್ತಂಗೆನೆ, ನೀವು ಇದ್ದು ಸತ್ತಂಗೆನೆ. ಕಹಿ ಅನಿಸುತ್ತಲ್ಲ, ಆದರೂ ಕೂಡ ಇದು ಸತ್ಯ. ಅದಕ್ಕಾಗಿ ಹೇಳ್ತಾ ಇದ್ದೀನಿ, ಯಾರಾದರೂ ಲವ್ ಮಾಡಿ ಮದುವೆ ಆಗೋ ಮುಂಚೆ ಫಸ್ಟು ಯೋಚನೆ ಮಾಡಿ, ಆ ವ್ಯಕ್ತಿನ ನೀವು ನಂಬೋದಾ? ಯಾರೇ ಆಗಿರಲಿ, ಹುಡುಗ ಆಗಲಿ ಹುಡುಗಿ ಆಗಲಿ, ಆ ವ್ಯಕ್ತಿನ ನಂಬೋದಾ? ಅವ್ರು ಕೊನೆಯವರೆಗೂ ನಿಮ್ಮ ಜೊತೆಗಿರ್ತಾರ? ಯೋಚನೆ, ಒಂದು ಚಿಕ್ಕದಾದ ಯೋಚನೆ ಮಾಡಿ. ಇವಾಗ ನೀವು ಪ್ರೀತಿಸಿ ಮದುವೆ ಆದರೆ ಆಮೇಲೆ ಅವ್ರು ಯಾರ ಜೊತೆನೋ ಹೋಗ್ಬಿಟ್ರು, ಮತ್ತೊಬ್ಬರು ಇಷ್ಟ ಆದರು ಅಂತ ಹೋಗ್ಬಿಟ್ರೆ ನೀವೇನು ಮಾಡ್ತೀರಾ?
ನಿಮ್ಮ ಜೀವನ ಹೆಂಗೆ? ಎಲ್ಲರೂ ಕೆಟ್ಟೋರು ಅಂತ ಹೇಳ್ತಾ ಇಲ್ಲ, ಬಟ್ ಅತಿ ಹೆಚ್ಚು ಜನಗಳ ಜೀವನದಲ್ಲಿ ಇದು ನಡೀತಾ ಇದೆ. ನಿಮ್ಮ ಜೀವನ ಹಾಳಾಗಬಾರ್ದಂತ ಈ ಒಂದು ವಿಡಿಯೋ ಮಾಡ್ತಿರೋದಷ್ಟೇ, ನಿಮ್ಮಲ್ಲಿ ಒಬ್ಬನಾಗಿ, ಆಯಿತಾ? ತಪ್ಪು ಅಂತ ಹೇಳ್ತಾ ಇಲ್ಲ, ನಿಜವಾದ ಪ್ರೀತಿ ಇಲ್ಲ ಅಂತಲ್ಲ, ಪ್ರೀತಿ ಇದೆ, ಪ್ರೀತಿ ಸತ್ಯ, ಪ್ರೀತಿ ಒಳ್ಳೆಯದು. ಆದರೆ ಕೆಲವು ಜನಗಳಿಗೆ ಪ್ರೀತಿಯ ಬೆಲೆ ಗೊತ್ತಿಲ್ಲ ಅಂತ ಹೇಳ್ತಾ ಇರೋದು. ನೀವು ಮನ್ಸರೆ ಒಬ್ಬರನ್ನ ಇಷ್ಟಪಟ್ಟಿರ್ತೀರ ಅಂತ ಅಂದ್ಕೊಳ್ಳಿ, ಅವರು ಕೂಡ ಈಗಿನ ಸದ್ಯದ ಮಟ್ಟಿಗೆ ನಿಮ್ಮ ಪ್ರೀತಿಲಿ ಮುಳುಗೋಗಿರ್ತಾರೆ, ಓಕೆ ಅಂತ ಅಂತಾರೆ. ಆದರೆ ಮದುವೆ ಅಂತ ಬಂದಾಗ ತುಂಬಾ ಜವಾಬ್ದಾರಿಗಳಿರುತ್ತೆ, ತುಂಬಾ ಕೇರ್ಫುಲ್ ಆಗಿರಬೇಕಾಗತ್ತೆ. ನಿಮ್ಮಲ್ಲಿರೋ ಹೊಂದಾಣಿಕೆ ಒಂದು ಚೂರು ಕೂಡ ಕಡಿಮೆ ಆಗ್ದಂಗೆ ಇರಬೇಕಾಗತ್ತೆ. ಅದನ್ನು ಕಾಪಾಡ್ಕೊಂಡು ಹೋದರೆ ಮಾ ಕಾಪಾಡ್ಕೊಂಡು ಹೋಗ್ತೀವಿ, ಕೊನೆಯವರೆಗೂ ನಾವು ಜೊತೆಗಿರ್ತೀವಿ ಅನ್ನೋರು ಮಾತ್ರ ಪ್ರೀತಿ ಆಗಿ ಪ್ರೀತಿ ಮಾಡಿ ಮದುವೆ ಆಗ್ಬೋದೇನೋ ಅಷ್ಟೇ. ಆದರೆ ಒಪ್ಪಿಗೆ ಪಡ್ಕೊಂಡು ಮದುವೆ ಆದರೆ ತುಂಬಾ ಒಳ್ಳೇದಂತ ನಾನು ಹೇಳೋಕ್ಕೆ ಇಷ್ಟಪಡ್ತೀನಿ. ಯಾಕಂತ ಯಾಕೆ ಆ ಥರ ಆಗುತ್ತಂತ ಅಂದರೆ, ನೀವು ತಂದೆ ತಾಯಿಗಳ ಮನಸ್ಸು ನೋಯಿಸಿ ಮದುವೆ ಆದಾಗ ಏನಾಗುತ್ತಂದರೆ, ಅವರ ಕಣ್ಣೀರಿನ ಶಾಪವು ಕೂಡ ಎಲ್ಲೋ ಒಂದು ಕಡೆ ಕಹಿ ಅನಿಸಿದ್ರು ಸತ್ಯ ಅದು ತಾಕೆ ತಾಕತ್ತೆ. ಅದಕ್ಕಾಗಿ ಹೇಳ್ತಿದ್ದೀನಿ, ಹಾಗಾದರೆ ಪ್ರೀತಿಸಿ ಮದುವೆನೇ ಆಗಬಾರ್ದು ಅನ್ಬೋದು. ಹೊಂದಾಣಿಕೆ ಇತ್ತಂದರೆ ಕಣ್ಮುಚ್ಚಿ ಆಗಿ. ಆದರೆ ಎಷ್ಟು ಜನ ನಿಮ್ಗೆ ಎದುರಾದ್ರು ನೋಡಿ ಮದುವೆ ಆಗೋ ಮುಂಚೆ, ಅಂಥವರೆಲ್ಲ ಏನು ಅನ್ಬೇಕಂದ್ರೆ, ಗಂಡ ಹೆಂಡತಿ ಅಂತ ಇದ್ದರೆ ಆ ರೀತಿ ಇರಬೇಕಪ್ಪ, ಅವ್ರ ಥರ ಬದುಕಬೇಕು, ಲವ್ ಮಾಡಿ ಮದುವೆ ಆದರೂ ಕೂಡ ಅವ್ರ ಥರ ನಾವು ಇರಬೇಕಂತ ನೀವು ಮತ್ತೊಬ್ಬರಿಗೆ ಉದಾಹರಣೆ ಆಗಬೇಕು, ಒಳ್ಳೆ ರೀತಿಯ ಉದಾಹರಣೆ ಆಗಬೇಕು. ನಿಮ್ಮನ್ನು ನೋಡಿ ಹೆಮ್ಮೆ ಪಟ್ಕೋಬೇಕು. ನಾವೇ ತೆಗೆದು ನಾವೇ ಗಂಡು ಹುಡುಕಿ ಮದುವೆ ಮಾಡಿದರೂ ಕೂಡ ನಮ್ಮ ಹುಡುಗಿಗೆ ಅಂಥ ಗಂಡು ಸಿಗ್ತಾ ಇರಲಿಲ್ಲ ಅಂತ ಅವ್ರು ಹೇಳಬೇಕು. ನಾವೇ ಹೆಣ್ಣು ಹುಡುಕಿದ್ರು ಕೂಡ ಅಂಥ ಮುದ್ದು ಮಹಾಲಕ್ಷ್ಮಿ ಅಂತ ಹೆಂಡತಿ ನನ್ನ ಹುಡುಗ ನನ್ನ ಮಗನಿಗೆ ಸಿಗ್ತಾ ಇರಲಿಲ್ಲ ಅಂತ ಅವ್ರ ತಂದೆ ತಾಯಿ ಅನ್ಬೇಕು. ಆ ರೀತಿ ನಂಬಿಕೆ ಇದ್ದರೆ, ನಂಬಿಕೆ ವಿಶ್ವಾಸ ಇದ್ದರೆ ಮಾತ್ರ ಪ್ರೀತಿಸಿ ಮದುವೆ ಆಗಿ. ಇಲ್ಲ ಅಂತ ಅಂದರೆ ನಿಮ್ಮ ಜೀವನ, ನಿಮ್ಮ ಜವಾಬ್ದಾರಿ ಬಗ್ಗೆ ಗಮನವನ್ನು ಕೊಡಿ. ಇಷ್ಟು ದಿನ ಏನಾಯಿತೋ ಗೊತ್ತಿಲ್ಲ ಅಂತ ಹಿಂದೆ ಸರ್ಕೊಂಬಿಡಿ ಅಂತ ಹೇಳೋಕ್ಕೆ ತುಂಬಾ ಇಷ್ಟಪಡ್ತೀನಿ. ಯಾಕಂದರೆ ಯಾರ ಜೀವನ ಆದರೂ ಅಷ್ಟೇ. ಕೆಲವ್ರ ಜೀವನದಲ್ಲಿ ಹೆಂಗಾಗಿದೆ ಅಂದರೆ ಫೋನ್ ಲಾಕ್ಸ್ ಗೊತ್ತಿರಲ್ಲ, ಫೋನ್ ಲಾಕ್ಸ್ ಸಮೇತ ಗೊತ್ತಿರಲ್ಲ. ಫೋನಲ್ಲಿ ಒಬ್ರು ಪರಿಚಯ ಮಾಡ್ಕೋತಾರೆ, ಮದುವೆ ಆದಮೇಲೆ ಆಗ್ತಿರೋದು ಇದು. ಮದುವೆ ಮುಂಚೆ ಆದರೆ ಬಿಟ್ಬಿಡೋಣ ಅಂತ ಬಿಡ್ಬೋದು, ಮದುವೆ ಆದಮೇಲೆ ಏನು ಮಾಡ್ತೀರಾ? ನಿಮ್ಮ ಜೀವನ ಹಾಳಲ್ವಾ? ಯಾವುದೋ ಒಂದು ಜೀವದ ಜೀವ ಹಾಳಲ್ವಾ? ಇವಾಗ ಹೆಣ್ಣು ಮೋಸ ಮಾಡಿದ್ರೆ ಗಂಡಿನ ಜೀವನ ಹಾಳು, ಗಂಡು ಮೋಸ ಮಾಡಿದ್ರೆ ಹೆಣ್ಣಿನ ಜೀವನ ಹಾಳು. ಇದೆಲ್ಲ ಬೇಕಾ? ಮನೆಯವ್ರನ್ನೆಲ್ಲ ಎದುರು ಹಾಕ್ಕೊಂಡು ಇವರೇ ಎಲ್ಲ ಇವರೇ ಸರ್ವಸ್ವ ಅಂತ ಇವ್ರನ್ನ ನಂಬಿ ಹೋಗಿ ಮದುವೆ ಆದಮೇಲೆ ಅವರು ನಂಬಿಕೆಯಿಂದ ನಿಮ್ಮನ್ನು ಸ್ವೀಕರಿಸಿದ ಮೇಲೆ ನೀವು ಅವ್ರಿಗೆ ಅವರ ಅವ್ರು ನಿಮ್ಮ ಮೇಲಿಟ್ಟಂಥ ನಂಬಿಕೆಗೆ ನೀವು ಮೋಸ ಮಾಡೋದು, ನೀವು ಅವ್ರ ಮೇಲಿಟ್ಟಂಥ ನಂಬಿಕೆಗೆ ಅವ್ರು ಮೋಸ ಮಾಡೋದಾದರೆ ದಯವಿಟ್ಟು ಕೂಡ ಮದುವೆ ಆಗಬೇಡಿ. ಹೆತ್ತೋರ್ಗೂ ನೋಯಿಸಬೇಡಿ. ಹೆತ್ತೋರು ಕಣ್ಣಿನ ಕಣ್ಣೀರಿನ ಶಾಪ ತುಂಬಾ ತುಂಬಾ ಅಂದರೆ ತುಂಬಾ ಡೇಂಜರ್ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಯಾಕಂದರೆ ಅದು ತಾಕೆ ತಾಕುತ್ತೆ ನಮಗೆ. ಅದಕ್ಕಾಗಿ ಹೇಳ್ತಾ ಇದ್ದೀನಿ, ನೀವು ಒಳ್ಳೆ ರೀತಿಲಿ ಬದುಕಿದರೆ ಅವ್ರ ಕಣ್ಣೀರಿನ ಶಾಪವೂ ಕೂಡ ನಿಮ್ಗೆ ವರವಾಗಿ ಬದಲಾಗತ್ತೆ. ಅಷ್ಟು ನಂಬಿಕೆ ನೀವು ಪ್ರೀತಿಸೋರ ಮೇಲಿದ್ದರೆ ಮಾತ್ರ ಆಗಿ, ಇಲ್ಲಾಂದರೆ ದಯವಿಟ್ಟು ಕೂಡ ಆಗಬೇಡಿ. ನಿಮ್ಮ ಜೀವನವನ್ನು ಹಾಳು ಮಾಡ್ಕೋಬೇಡಿ. ಇವತ್ತಿಗೆ ನಾನು ತಪ್ಪು ಮಾಡಿಬಿಟ್ಟೆ ದೇವರೇ ಅಂತ ಮನೆ ದೇವರಿಗೆ ಶರಣಾಗಿ ಅದನ್ನೆಲ್ಲ ಬಿಟ್ಟು ಅದರಿಂದ ಹೊರಗೆ ಬಂದು ಹೊಸ ಜೀವನವನ್ನು ಶುರು ಮಾಡಿ.